ಸಹಾಯವೇ ಸಂಸ್ಕಾರ, ಬಡವರ ಪಾಲಿನ ಭರವಸೆ ಶ್ರೀಮಂತ್ ಪಾಟೀಲ್. ಅಥಣಿ ಶುಗರ್ಸ್ ಉದ್ಯೋಗ ಸಮೂಹದ ಸಂಸ್ಥಾಪಕ ಅಧ್ಯಕ್ಷರು, ಮಾಜಿ ಸಚಿವರು ಹಾಗೂ ಜನಸೇವೆಯ ಪ್ರತಿರೂಪವಾದ ಸನ್ಮಾನ್ಯ ಶ್ರೀ ಶ್ರೀಮಂತ್ ಪಾಟೀಲ್ ಅವರ ಎಪ್ಪತ್ತೊಂದನೆಯ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಅರ್ಥಪೂರ್ಣ ಸೇವಾ ಕಾರ್ಯಗಳು ನಡೆದವು. ಈ ವಿಶೇಷ ದಿನಾಚರಣೆ ನಿಮಿತ್ತ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ವತಿಯಿಂದ ಸೇವಾ ಸದನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಾಂಗ್ಲಿ ಹಾಗೂ ನಂದಾ ದೀಪ ಕಣ್ಣಿನ ಆಸ್ಪತ್ರೆ ಖ್ಯಾತ ವೈದ್ಯಾಧಿಕಾರಿಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಮಹಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಸಾಮಾನ್ಯ ಆರೋಗ್ಯ ತಪಾಸಣೆ, ಕಣ್ಣಿನ ಪರೀಕ್ಷೆ, ಅಗತ್ಯವಿರುವವರಿಗೆ ಶಸ್ತ್ರಚಿಕಿತ್ಸೆ, ರಕ್ತದಾನ ಶಿಬಿರ ಸೇರಿದಂತೆ ಅನೇಕ ವೈದ್ಯಕೀಯ ಸೌಲಭ್ಯಗಳು ಸಾರ್ವಜನಿಕರಿಗೆ ಒದಗಿಸಲಾಯಿತು. ಸಾವಿರಾರು ಜನರು ಈ ಶಿಬಿರದ ಪ್ರಯೋಜನ ಪಡೆದು ಸಂತಸ ವ್ಯಕ್ತಪಡಿಸಿದರು. ಜನರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ನಿಜವಾದ ಜನಸೇವೆ ಎಂಬ ಸಂದೇಶದೊಂದಿಗೆ ಈ ಕಾರ್ಯಕ್ರಮವು ಶ್ರೀಮಂತ್ ಪಾಟೀಲ್ ಅವರ ಜನಪರ ಚಿಂತನೆಗೆ ಮತ್ತೊಂದು ಸಾಕ್ಷಿಯಾಯಿತು. ಒಟ್ಟಾರೆ, ಹುಟ್ಟುಹಬ್ಬವನ್ನು ಸಂಭ್ರಮಕ್ಕೆ ಸೀಮಿತವಾಗಿಸದೆ ಸಮಾಜಮುಖಿ ಸೇವೆಗೆ ಮೀಸಲಿಟ್ಟ ಈ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ವರದಿ ವಿಠ್ಠಲ್ ಖೋಕಾಟೆ, Nakshatra News, Athani.
ಈ ಗೀತೆಯನ್ನು ಕೇಳಿ ಆನಂದಿಸಿ, ಆಶೀರ್ವದಿಸಿ.
ಶ್ರೀಯುತ ಶ್ರೀಮಂತ ಪಾಟೀಲ್ ಹಸ್ತದ ನಿರ್ಮಾಣವಾಗಿರುವಂತಹ ಮುರುಗುಂಡಿ ಗ್ರಾಮದ ಶ್ರೀಮಂತ ಪಾಟೀಲ್ ನೀರಾವರಿ ಸಂಘದ ವತಿಯಿಂದ ಕೆಲವೊಂದು
काळेली साहेब, काळेली साहेब, काळेली साहेब, थोडस वेळ करायला लावा.
ಅಂತ ವಿನಂತಿ. ಸನ್ಮಾನ್ಯ ಶ್ರೀ ರಮೇಶ್ ಜಾರಕಿಹೊಳಿ ಅವರು ಕಾಗವಾಡ ಮತಕ್ಷೇತ್ರಕ್ಕೆ ಬಂದು ಸನ್ಮಾನ್ಯ ಶ್ರೀ ಶ್ರೀಮಂತ ಪಾಟೀಲ್ ಅವರನ್ನ ಸತ್ಕರಿಸುತ್ತಿದ್ದಾರೆ. ಈ ಸತ್ಕಾರದಲ್ಲಿ ಯುವ ನಾಯಕರಾದಂತಹ ಶ್ರೀನಿವಾಸ್ ದಾದಾ ಪಾಟೀಲ್, ಆರ್ ಎನ್ ಪಾಟೀಲ್, ಸೆಕ್ಯೂರಿಟಿ ವಿಭಾಗದವರು ಅಲ್ಲಿ ಫೋಟೋ ವ್ಯವಸ್ಥಿತ ಬರ್ಬೇಕಂತ ಸರ್, ಎಲ್ಲರನ್ನು ದೂರ ಸರಿಬೇಕಂತ ದೂರ ಸರಿಸಬೇಕಂತ ವಿನಂತಿ. ಸನ್ಮಾನ್ಯ ಶ್ರೀ ಅಥಣಿ ಶುಗರ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಶ್ರೀ ಶ್ರೀನಿವಾಸ ಪಾಟೀಲ್, ಅದೇ ರೀತಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂತಹ ಶ್ರೀ ಯೋಗೇಶ್ ಪಾಟೀಲ್ ಸರ್, ಅದೇ ರೀತಿ ಎಕ್ಸಿಕ್ಯೂಟಿವ್.
ಡೈರೆಕ್ಟರ್ ಆದಂತಹ ಸುಶಾಂತ್ ಪಾಟೀಲ್ ಸರ್.
ಶ್ರೀಯುತ ತಾತ್ಯಾರವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ. ಆ ಮಹನೀಯರಿಗೆ ತುಂಬು ಹೃದಯದ ಧನ್ಯವಾದಗಳು.
हवामक ऐनापूर पಟ್ಟಣ पंचायती जाहीर साहेब पहिल्यांदाच निवडून आलेले लोकसभाचे शिल्पकार, कुटुंब प्रमुख, कागवाड मतदारसंघाचे तात्या पाटील साहेबांचा सत्कार करण्यासाठी आपल्या भागातील हेलिकॉप्टर बैजाचे मा आपल्या भागातील शिरूर गावचे बाळूदादा हजारे यांचा हेलिकॉप्टर बैजा हा पूर्ण कर्नाटक महाराष्ट्रात गाजला. तात्यांचा चालक म्हणून विसावं वर्ष तात्यांच्या सेवेत आहे आणि त्यांचा आणि पिऊन लोक जीवन जगत होते. फार मोठी शेती, तीन चारशे एकर शेती असणार हा कुटुंब, पण पाणी नसल्यामुळे गावात काही पिकत नव्हतं. परंतु माननीय तात्या एकोणीशे सत्तर.